ಸಿಯಾನ್ ಚಾನೆಲ್ನ ವೀಕ್ಷಕರೇ, ಇವತ್ತು ಕನ್ನಡ ಒಂದು ಅಸ್ಮಿತೆಯ ಬಗ್ಗೆ, ಕನ್ನಡದ ಒಂದು ಶ್ರೇಷ್ಠತೆಯ ಬಗ್ಗೆ ಕೆಲವು ಚರ್ಚೆಗಳು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಬಾಲಿವುಡ್ ಸ್ಟಾರ್ ಅಜಯ್ ದೇವಗನ್ ಕನ್ನಡದ ಸೂಪರ್ ಸ್ಟಾರ್ ಕಿಚ್ಚ ಸುದೀಪ್ ಟ್ವೀಟ್ ಬಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿ ಒಂದು ಸಂಚಲನ ಹುಟ್ಟು ಹಾಕಿದ್ದಾರೆ. ನೀವು ಹಿಂದಿಗೆ ನಿಮ್ಮ ಚಿತ್ರಗಳನ್ನ ಯಾಕೆ ಡಬ್ ಮಾಡ್ತೀರಿ ಅಂತ ಕೇಳಿದ್ದಾರೆ ಮತ್ತು ಹಿಂದಿ ರಾಷ್ಟ್ರಭಾಷೆಯಾಗಿರುತ್ತೆ ಅಂತ ಹೇಳಿ ಕೆಣಕಿದ್ದಾರೆ. ಈ ಕುರಿತಂತೆ ಕಿಚ್ಚ ಸುದೀಪ್ ಕೂಡ ನಂದು ಭಾಷಾ ನಾನ್ ಕನ್ನಡದಲ್ಲೇ ಬರೆದ್ರೆ ನಿಮಗೆ ಅರ್ಥ ಆಗುತ್ತಾ, ಈ ರೀತಿ ಒಂದು ತಿರುಗೇಟನ್ನು ಕೂಡ ನೀಡಿದ್ದಾರೆ. ಈ ಇಬ್ಬರು ಚಲನಚಿತ್ರ ನಟರು ಕನ್ನಡದ ಮತ್ತು ಹಿಂದಿಯ ಒಂದು ಅಸ್ಮಿತೆಯ ಬಗ್ಗೆ ಮಾತಾಡ್ತಿದ್ದಾರೆ. ಈ ಕುರಿತಂತೆ ನಮ್ಮ ದೇಶದ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಗಿರೀಶ್ ಕಾಸರವಳ್ಳಿ ಅವರು ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಈ ಒಂದು ಹಿಂದಿ ಭಾಷೆ ಮತ್ತು ಕನ್ನಡ ಭಾಷೆ ಒಂದು ಎಲ್ಲ ಒಂದ್ ಕಡೆ ಸಂಘರ್ಷ ಆರಂಭ ಆಗಿದೆ ಅಂತ ಅನ್ಸುತ್ತೆ.
ಅಜಯ್ ದೇವಗನ್ ಅವರ ಹೇಳಿಕೆ ಏನಿದೆ ಅದು ಪೂರ್ಣ ಪ್ರಮಾಣದಲ್ಲಿ ತಪ್ಪು.
ತಪ್ಪು.
ಯಾಕೆಂತಂದ್ರೆ ಒಂದು ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಹಿಂದಿ ಭಾಷಿಕರು ರಾಷ್ಟ್ರದ ಉಳಿದ ಭಾಷೆಯ ಮೇಲೆ ತಮ್ಮ ಭಾಷೆಯನ್ನ ಹೇರುವ ಪ್ರಯತ್ನ. ಅದು ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಾಗ್ಲಿ ಅಥವಾ ರಾಜಕೀಯ ನೇತಾರರಾಗ್ಲಿ ಈ ಮಾತುಗಳನ್ನ ಹೇಳಿಲ್ಲ. ಇದ್ರ ಬಗ್ಗೆ ಹಿಂದೆ ಗಲಾಟೆ ನಡೆದಿದೆ, ಪ್ರತಿಭಟನೆ ಬಂದದೆ. ಬಂದ ಮೇಲೆ ಪ್ರತಿಭಟನೆ ಎಲ್ಲ ಕಡೆ ವ್ಯಾಪಕವಾಗಿ ಬಂದ ಮೇಲೆ ಎಲ್ಲ ಭಾರತೀಯ ಭಾಷೆಗಳು ರಾಷ್ಟ್ರ ಭಾಷೆಗಳೇ ಅಂತ ಹೇಳಿ ಹಿಂದಿಗೆ ಒಂದು ತರದ ಸಂವಹನ ಭಾಷೆ ಅನ್ನುವ ಒಂದು ಪಟ್ಟವನ್ನ ಕಟ್ಟಿದ್ದಾರೆ. ಅದು ರಾಷ್ಟ್ರ ಭಾಷೆ ಅಲ್ಲ, ಸಂವಹನ ಭಾಷೆ. ನಮಗೆ ದಕ್ಷಿಣ ಭಾರತೀಯರಿಗೆ ಇನ್ನು ಸಂವಹನ ಭಾಷೆ ಇಂಗ್ಲಿಷ್.
ಹೌದು,
ನಾವು ಅದನ್ನ ಸ್ಪಷ್ಟ ಮಾಡ್ಕೊ ತಿಳ್ಕೋಬೇಕು. ಯಾಕಂತಂದ್ರೆ ನಮಗೆ ಎಷ್ಟೋ ವರ್ಷಗಳ ಇದರಲ್ಲಿ ನಾವು ಆ ಇಂಗ್ಲಿಷ್ ಅನ್ನು ನಾವು ಭಾರತ ಸಂವಹನ ಭಾಷೆಯಾಗಿ ರೂಢಿಸ್ಕೊಂಡಿದ್ದೇವೆ. ಈಗ ಪುನಃ ಆರಂಭದಿಂದ ಹಿಂದಿಯನ್ನು ಹೇರಕ್ ಹೊರಟ್ರೆ ಅದೇನಾಗತ್ತೆ ಅಂದ್ರೆ ನಮ್ಮ ಭಾಷಿಕರು ಕನ್ನಡದವರು ಹಿಂದಿ ಭಾಷಿಕರಿಗೆ ಅಡಿಯಾಳಾಗಿ ಬದುಕುವ ಸಾಧ್ಯತೆಗಳಿವೆ. ಆದ್ದರಿಂದ ಅದನ್ನ ಒಪ್ಪುವ ಪ್ರಮೇಯವೇ ಇಲ್ಲ. ಹಾಗಾಗಿ ಅಜಯ್ ದೇವಗನ್ ಅವರ ಈ ಹೇಳಿಕೆ ಏನಿದೆ ಅದು ಶುದ್ಧಾಂಗ ಸುಳ್ಳು, ಸರಿಯಲ್ಲ.
ಸರಿ ಸರ್.
ಎರಡನೇದು, ಅದರಲ್ಲಿರುವ ನೀವು ಮತ್ತೆ ಇಲ್ಲಿ ಯಾಕೆ ಬರ್ತಾ ಇದ್ದೀರಾ, ಹಿಂದಿಗೆ ಯಾಕೆ ಬರ್ತಾ ಇದ್ದೀರಾ ಕನ್ನಡ ಸಿನಿಮಾ ಅಂತ ಹೇಳಿ ಅಂತ.
ಹಾ. ಹಾ.
ಅಲ್ಲೂ ಕೂಡ ಅವ್ರು ಯಾಕೆ ತಪ್ಪಾಗ್ತಾರೆ ಅಂತಂದ್ರೆ, ಇವತ್ತು ಫ್ರೀ ಟ್ರೇಡ್ ಅನ್ನ ಎಲ್ಲರೂ ಹೇಳ್ತಾ ಇದ್ದಾರೆ.
ಹಾ.
ಏನೋ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಅದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ, ಅನುವು ಮಾಡಿಕೊಡ್ತಾ ಇದೆ. ಹಾಗಿರುವಾಗ
ಹ್ಮ್.
ಒಂದು ಭಾಷೆಯ ಸಿನಿಮಾವನ್ನು ಇನ್ನೊಂದ್ ಕಡೆ ಬರಬಾರ್ದು ಅಂತ ಹೇಳುವುದು ಕೂಡ ತಪ್ಪೆ.
ತಪ್ಪು.
ಈಗ ಉದಾಹರಣೆಗೆ ಹಿಂದಿ ಸಿನಿಮಾಗಳನ್ನ ಕನ್ನಡದಲ್ಲಿ ಅಥವಾ ಬೇರೆ ಭಾಷೆಗೆ ಡಬ್ ಆದಾಗ ಅದಕ್ಕೆ ಪ್ರತಿರೋಧ ಬಂದಾಗ ಕೋರ್ಟ್ ಅದನ್ನ ಒಪ್ಪಿರ್ಲಿಲ್ಲ.
ಹಾ. ಹ್ಮ್. ಹ್ಮ್.
ಯಾಕಂತಂದ್ರೆ ಅದು ನಿಮ್ಗೆ ಅದು ಏನೋ ಕಾಂಪಿಟೇಟಿವ್ ಇದಿದೆ, ಹಾಗಾಗಿ ನೀವು ಅದನ್ನ ಹೇಳಕ್ ಆಗೋದಿಲ್ಲ ಅಂತ.
ಹಾ ಸರ್.
ಹಾಗಾಗಿ ನೀವು ಕನ್ನಡದವರು ಹಿಂದಿಗೆ ಯಾಕೆ ಬರ್ತೀರಾ ಅಂತ ಕೇಳುವ ಏನೋ ಯಾಜಮಾನಿಕೆಯೇ ತಪ್ಪು.
ಹಾ ಹಾ ಯಜಮಾನಿಕೆ ತಪ್ಪು. ಹಾ ಹಾ.
ತಪ್ಪು.
ಹಾ.
ಇದೇನಾಗುತ್ತೆ ಅಂತಂದ್ರೆ ಮಾರ್ಕೆಟ್ ಜಾಸ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ.
ಹ್ಮ್. ಹ್ಮ್.
ಈಗ ಬಿಹಾರದವರು ಮುಂಬೈಗೆ ಯಾಕೆ ಕೆಲ್ಸಕ್ಕೆ ಬರ್ತಾರೆ, ಅಥವಾ ಬಿಹಾರದವ್ರು ಇವತ್ತು ಕೇರಳಕ್ಕೆ ಯಾಕೆ ಬರ್ತಿದ್ದಾರೆ ಅಂತಂದ್ರೆ ಕೆಲಸ ಸಿಗ್ತಾ ಇದೆ, ಬರ್ತಾ ಇದ್ದಾರೆ.
ಹಾ. ಹ್ಮ್. ಹ್ಮ್.
ಹಾಗಾಗಿ ಅದನ್ನ ನೀವು ಇಲ್ಲ, ನೀವು ನಿಮ್ಮ ಪ್ರದೇಶಕ್ಕೆ ಸೀಮಿತವಾಗಿರಿ, ನೀವು ನಿಮ್ಮ ಭಾಷೆಗೆ ಸೀಮಿತವಾಗಿರಿ, ನೀವು ನಾನು ಹೇಳಿದಲ್ಲೇ ನೀವು ಇರಿ ಅನ್ನುವ ಧೋರಣೆ ಇದೆಯಲ್ಲ, ಅದೇ ಅದೇ.
ಹಾ. ಹಾ.
ಹಾಗಾಗಿ ಎರಡೂ ನೆಲೆಯಲ್ಲಿಯೂ
ಹಾ.
ನಾನು ಇವರ ಅಜಯ್ ದೇವಗನ್ ಮಾತನ್ನ ವಿರೋಧಿಸ್ತಾ ನಮ್ಮ ಸುದೀಪ್ ಅವರ ಹೇಳಿದ ಮಾತನ್ನು ಪೂರ್ಣವಾಗಿ ಅನುಮೋದಿಸ್ತೇನೆ, ಅದನ್ನು ಒಪ್ತೇನೆ ಮತ್ತು ಅವರಿಗೆ ಬೆಂಬಲವಾಗಿ ನಿಲ್ತೇನೆ.
ಹ್ಮ್. ಈಗ ಸರ್, ಈಗ ನೀವು ಕಳೆದ 4 ದಶಕದಿಂದ ನೀವು ಚಿತ್ರರಂಗದಲ್ಲಿದ್ದೀರಾ. ಈ ಈ ಒಂದು ಈ ಹಿಂದೆ ಸತ್ಯಜಿತ್ ರೇ ಅವರು ಮತ್ತೆ ತಾವು ಮತ್ತೆ ಉಳಿದ ದೊಡ್ಡ ದೊಡ್ಡ ನಿರ್ದೇಶಕರುಗಳು ಆಯಾ ಪ್ರಾದೇಶಿಕ ಭಾಷೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಚಿತ್ರಗಳನ್ನ ಇದು ಭಾರತ ಅಂತ ಬಿಂಬಿಸಿದ್ದೀರಾ. ಹಾಗಾದ್ರೆ ಭಾರತದ ಸಿನಿಮಾ ಅಂದ್ರೆ ಯಾವುದು? ಪ್ರಾದೇಶಿಕ ಸಿನಿಮಾ ಇಲ್ಲಿ ನಾವು ಅದರ ಬೆಂಗಾಲಿ ಸಿನಿಮಾ ಅಂತ ಹೇಳ್ಬೇಕಾ, ಅಥವಾ ಕನ್ನಡ ಸಿನಿಮಾ ಅಂತ ಹೇಳ್ಬೇಕಾ, ಅಥವಾ ಇಂಡಿಯನ್ ಸಿನಿಮಾ ಅಂತ ಹೇಳ್ಬೇಕಾ? ಈಗ ಹೇಳ್ತಾ ಇರೋ ಪ್ಯಾನ್ ಇಂಡಿಯಾ ಅನ್ನೋದು ಅನ್ನೋ ಎಲ್ಲೋ ಒಂದ್ ಕಡೆ ಗೊಂದಲ ಹುಟ್ಟಾಕ್ತಾ ಇದಾರ.
ಇದು ಪ್ಯಾನ್ ಇಂಡಿಯಾ ಅಕ್ಸೆಪ್ಟೆನ್ಸ್ ಇದೆ ಅಂತ ಹೇಳ್ಬೋದೇ ಹೊರತು ಅದು ಪ್ಯಾನ್ ಇಂಡಿಯನ್ ಅಂತ ಹೇಳಕ್, ಪ್ಯಾನ್ ಇಂಡಿಯನ್ ಲ್ಯಾಂಗ್ವೇಜ್ ಅಂತ ಹೇಳಕ್ ಆಗೋದಿಲ್ಲ.
ಹೌದು, ಇದನ್ನೇ ಸುದೀಪ್ ಅವರು ಹೇಳಿದ್ದು.
ಏನಾಗುತ್ತೆ ಅಂದ್ರೆ ನಾವು ಕಾನ್ಸ್ಟಿಟ್ಯೂಷನ್ ಅಲ್ಲೇ ಆಗ್ಬೋದು, ಇದರಲ್ಲೇ ಆಗ್ಬೋದು, ನಾವು ಮತ್ತೆ ಮತ್ತೆ ಹೇಳ್ತೀವಿ ಭಾರತೀಯ ಭಾಷೆಗಳು ಅಂತ ಹೇಳಿ ಬಳಸ್ತೀವಿ ಹೊರತು ಭಾರತೀಯ ಭಾಷೆ ಅಂತ ಬಳಸೋದಿಲ್ಲ.
ಹಾ. ಹಾ.
ಭಾರತೀಯ ಭಾಷಾ ಚಿತ್ರಗಳು ಅಂತೇಳಿ ಹೊರತು ಭಾರತೀಯ ಭಾಷಾ ಚಿತ್ರ ಅಂತ ಹೇಳೋದಿಲ್ಲ.
ಹಾ.
ಹಾಗೆ ಇಂಡಿಯನ್ ಚಿತ್ರ ಅನ್ನೋದನ್ನು ಕೂಡ ಈಗ ಹಳತಾಗಿದೆ. ಯಾಕಂದ್ರೆ ಇವತ್ತು ಭಾರತೀಯ ಇಂಡಿಯನ್ ಸಿನಿಮಾಗಳು ಅಂತ, ಸಿನಿಮಾಸ್ ಆಫ್ ಇಂಡಿಯಾ ಅಂತ ಹೇಳಿ ಮಾತಾಡ್ತಾರೆ ಹೊರತು ಸಿನಿಮಾ ಆಫ್ ಇಂಡಿಯಾ ಅಂತ ಹೇಳೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಎಷ್ಟರ ಮಟ್ಟಿಗೆ ಅಂತಂದ್ರೆ ನಾವು ಇದನ್ನ ಸೀಮಿತ ಅರ್ಥದಲ್ಲಿ ನಾವೆಲ್ಲ ಮಾತಾಡ್ತಾ ಇದ್ದೀವಿ.
ಹ್ಮ್.
ವಿಶಾಲ ಅರ್ಥದಲ್ಲಿ ನೋಡಿದ್ರೆ ಭಾಷೆ ಕೂಡ ಭಾಷೆಗಳೇ ಆಗ್ಬೇಕು ಅಂತ ಅನ್ನುವ ಚರ್ಚೆ ಕೂಡ ನಡೀತಾ ಇದೆ.
ಹ್ಮ್. ಹಾ.
ಕನ್ನಡಗಳು ಆಗ್ಬೇಕು, ಕನ್ನಡ ಅಲ್ಲ.
ಹ್ಮ್.
ಅಷ್ಟು ವ್ಯಾಪಕವಾಗಿ ಚರ್ಚೆ ನಡೀತಿರುವಾಗ ಯಾವುದೋ ಒಂದು ಕ್ಷುಲ್ಲಕ ಕ್ಷುದ್ರವಾದಂತ ಒಂದು ವಿಷಯ ತಗೊಂಡು ಜಗಳ ಮಾಡ್ತಾ ಇದ್ದಾರಲ್ಲ ಯಾರು, ಅಜಯ್ ದೇವಗನ್ ಅವರು, ನನಗೆ ಬಹಳ ಆಶ್ಚರ್ಯ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇಡೀ ಹಾಗಾದ್ರೆ ಸಾಮಾಜಿಕ ಸಂವಾದಕ್ಕೆ ಇವ್ರು ಕೊಂಡೇ ಇಲ್ಲವೇ ಅನ್ನೋದು ನನ್ನ ಇವತ್ತು ಆ ಥರ ಒಂದು ಭಾಷೆ, ಒಂದು ಸಂಸ್ಕೃತಿ ಇಡೀ ಭಾರತವನ್ನ ಪ್ರತಿನಿಧಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಭಾರತದ ಹಿರಿಮೆ ಇರೋದೇ, ಹೆಗ್ಗಳಿಕೆ ಇರೋದೇ ಅದು ಬಹುರೀತಿಯ ಬದುಕನ್ನ ತನ್ನ ಒಳಗೊಂಡಿದೆ ಅಂತ.
ಹಾ, ಬಹುಭಾಷೆ. ಹಾ ಹಾ ಹ್ಮ್ ಹ್ಮ್
ಅಲ್ಲಿ ಅನೇಕ ಭಾಷೆಗಳಿದೆ, ಅನೇಕ ಧರ್ಮಗಳಿದೆ, ಅನೇಕ ಆಚರಣೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆಯ ಇದ್ದ ಆಚರಣೆ ಇನ್ನೊಂದು ಕಡೆ ಇರೋದಿಲ್ಲ. ಆದ್ರೂ ನಾವೆಲ್ಲರೂ ಭಾರತೀಯರೇ.
ಹ್ಮ್ ಸರ್
ಇದನ್ನ ಒಪ್ಕೊಳ್ಳದೆ ಇದ್ರೆ, ಇದನ್ನ ಅರ್ಥಕೊಳ್ಳದೆ ಬಿಟ್ರೆ ನಾವು ಬಹಳ ದೊಡ್ಡ ತಪ್ಪು ಮಾಡ್ತಾ ಇರ್ತೀವಿ.
ಹ್ಮ್
ಇದರ ಪರಿಣಾಮ ಏನು ಅನ್ನೋದು ನಾವು ಇನ್ನೊಂದು 50 ವರ್ಷ ಆದ್ಮೇಲೆ ಗೊತ್ತಾಗತ್ತೆ.
ಹಾಂ ಸರ್. ಹಾಂ, ನನ್ನ ಪ್ರಶ್ನೆ ಸರ್, ಮೊದಲನೇ ಭಾಗ ಅಂದ್ರೆ ತಮ್ಮ ಮತ್ತು ಸತ್ಯಜಿತ್ ರೇ ಅವರ ಚಿತ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಬೇಕಾದ್ರೆ ಯಾವ ರೀತಿ ಅದು ಹೋಗುತ್ತೆ, ಕಾಣಿಸ್ತಾ ಇರುತ್ತೆ?
ಹಂಗಾಗಕ್ ಬಿಡಬಾರ್ದು ಅಷ್ಟೆ. ಅವ್ರಿಗದು ಭಾರತೀಯ ಸಿನಿಮಾ ಕಾಣಿಸ್ತಾ ಇರುತ್ತೆ.
ಹಾ ಹಾ, ಭಾರತೀಯ ಸಿನಿಮಾ ಕಾಣುತ್ತೆ. ಹಾ ಹಾ
ಜೊತೆಗೆ ಅದು ಸಿನಿಮಾಕ್ಕೆ ಅದ್ರದ್ದೇ ಆದ ಒಂದು ವಿಶಿಷ್ಟ ಭಾಷೆ ಇದೆ, ಆ ಭಾಷೆಯಲ್ಲಿ ಅದು ಮೂಡ್ತಾ ಇರುತ್ತೆ.
ಹಾ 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 ಹಾ
ಅವೆಲ್ಲ ನಾವು ನೋಡ್ತಾರೆ. ಅವರು ಕನ್ನಡದಲ್ಲಿ ಮಾಡಿರ್ತಾರೋ, ತುಳುನಲ್ಲಿ ಮಾಡಿರ್ತಾರೋ, ಅವ್ರಿಗೆ ಕನ್ನಡನೂ ಅರ್ಥವಾಗ್ತಿರಲ್ಲ, ತುಳುನೂ ಅರ್ಥವಾಗಲ್ಲ, ಗುಜರಾತಿನೂ ಅರ್ಥವಾಗಲ್ಲ.
ನಿಂತಿರೋ. ಹಾ ಹಾ
ಅವರಿಗೆ ಸಿನಿಮಾ ಭಾಷೆ ಅರ್ಥ ಆಗುತ್ತೆ ಮತ್ತು ಭಾರತೀಯ ಸಂಸ್ಕೃತಿ ಅರ್ಥವಾಗುತ್ತೆ, ಭಾರತೀಯ ಜನಜೀವನ ಅರ್ಥ ಆಗುತ್ತೆ, ಭಾರತೀಯ ಸಮುದಾಯವನ್ನ ಇದು ಎಷ್ಟರ ಮಟ್ಟಿಗೆ ಧ್ವನಿಸ್ತಾ ಇದೆ ಅನ್ನೋದನ್ನು ನೋಡ್ತಾರೆ.
ಹ್ಮ್ ಹಾಂ ಸರ್. ಸರ್, ಇನ್ನೊಂದು, ಈಗ ನಾವೇನು ತಾವೊಂದು ಪದ ಹೇಳಿದ್ರಿ, ಯಜಮಾನಿಕೆ ಒಂದು ಸಂಸ್ಕೃತಿ ನಾವು ಕಾಣ್ತಾ ಇದೀವಿ ಅಂತೇಳಿ. ಈಗ ನಾವು ಕಳೆದ ಒಂದು ನ್ಯಾಷನಲ್ ಅವಾರ್ಡ್ ಆಗಿರ್ಬೋದು ಮತ್ತು ಇದುವರೆಗೆ ಯಾವುದೇ ಒಂದು ಫಂಕ್ಷನ್ಗಳಾಗಿರ್ಬೋದು, ಈ ನಮ್ಮ ಒಂದು ದಕ್ಷಿಣ ಭಾರತಕ್ಕೆ ಇದುವರೆಗೂ ಕೇವಲ ಕೆಲವೇ ಭಾಷೆಯ ಒಂದು ಚಿತ್ರಗಳಿಗೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೊಟ್ಕೊಂಡು ಒಂದು ಈ ಪ್ರಾದೇಶಿಕ ಭಾಷೆಗಳನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಇಲ್ಲ, ರಾಷ್ಟ್ರ ಪ್ರಶಸ್ತಿಯ ಮಟ್ಟಕ್ಕೆ ಬಂದ್ರೆ ಅದು ಒಂದು ರೀತಿಯಲ್ಲಿ ಹಾಗೇನು ಯಾಜಮಾನಿಕೆ ಬಂದಿಲ್ಲ, ಇಲ್ಲಿವರೆಗಂತೂ ಬಂದಿಲ್ಲ.
ಹಾ ಹಾ ಹಾ
ಎಲ್ಲಾ ರೀತಿಯ ಭಾಷೆಗಳಿಗೂ ಬಂದಿದೆ. ಕಳೆದ ವರ್ಷ ಕೂಡ ಒಂದು ಶ್ರೇಷ್ಠ ಚಿತ್ರ ಬಂದದ್ದು ಒಂದು ಮಲಯಾಳಂ ಸಿನಿಮಾಕ್ಕೆ ಹೊರತು ಹಿಂದಿ ಸಿನಿಮಾಕ್ಕಲ್ಲ.
ಹಾ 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 ಹಾ
ನೀವು ಇಡೀ ಇದರ ಇತಿಹಾಸವನ್ನು ನೋಡಿದ್ರೆ, ರಾಷ್ಟ್ರ ಪ್ರಶಸ್ತಿ ಇತಿಹಾಸವನ್ನು ನೋಡಿದ್ರೆ ಅಲ್ಲಿ ಹಿಂದಿಗೆ ಹೆಚ್ಚಿನ ಸಂಖ್ಯೆಯ ಫಿಲ್ಮ್ಗಳಿಗೆ ಬಂದಿದೆ.
ಹ್ಮ್
ಆದ್ರೆ ಅದು ಈ ಮೈನ್ ಸ್ಟ್ರೀಮ್ ಮುಖ್ಯವಾಹಿನಿ ಹಿಂದಿ ಸಿನಿಮಾಗಳಲ್ಲ.
ಹ್ಮ್ ಹಾಂ ಸರ್.
ಹಿಂದಿಯಲ್ಲೇ ಭಿನ್ನವಾದಂತ ಒಂದು ಹಿಂದಿ ಇದೆಯಲ್ಲ, ಅದಕ್ಕೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಹಿಂದಿಯಲ್ಲೇ ಭಿನ್ನ ರೀತಿಯ ಸಿನಿಮಾಗಳಿದೆಯಲ್ಲ ಅದಕ್ಕೆ ಬಂದಿರೋದು.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಹೆಚ್ಚಿನ ಭಾಗಗಳು ಇದು ಬಂದಿರೋದು, ಆನಂತರ ಬಂದಿರೋದು ಅದಕ್ಕೆ ಬೆಂಗಾಲಿಗೆ, ಆಮೇಲೆ ಬಂದಿರೋದು ಮಲಯಾಳಂಗೆ, ಆಮೇಲೆ ಬಂದಿರೋದು ಕನ್ನಡಕ್ಕೆ.
ಹಾಂ ಸರ್.
ಸೊ ಇವು ಮೂರು ನೀವು ಒಟ್ಟಾಕಿದ್ರೆ ನಾವು ಹಿಂದಿಗಿಂತ ಜಾಸ್ತಿ ಪ್ರಶಸ್ತಿಯನ್ನು ಯಾವತ್ತೂ ಪಡೆದಿದ್ದೀವಿ. ಮತ್ತು ಇವತ್ತಿನ ತನಕೂ ಅವೇ ನಾವು ಲೀಡಿಂಗ್ ಅಲ್ಲಿ ಕೂಡ ಇದ್ದೀವಿ. ಯಾವ್ದು ನಾವು ಅಂತಂದ್ರೆ ಯಾರು ಪ್ರಾದೇಶಿಕ ಭಾಷೆಗಳು ಅಂತ ನೀವು ಯಾವ್ದನ್ನ ಕರಿತೀರೋ ಅದು.
ಹಾಂ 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 ಹಾಂ
ಈವನ್ ಪ್ರಾದೇಶಿಕ ಭಾಷೆ ಅನ್ನುವ ಶಬ್ದ ಕೂಡ ತಪ್ಪು.
ತಪ್ಪು. ಹಾಂ, ಅದು ಏನು ಏನು ಹೇಳ?
<laughs> ಪ್ರಾದೇಶಿಕ ರೀಜನಲ್ ಸಿನಿಮಾ ಅಂತ
ಹಾಂ ಸರ್. ಹಾಂ,
ಇಂಡಿಯನ್ ಸಿನಿಮಾ ಅದು ಕೂಡ ಒಂದ್ ಕೈಂಡ್ ಒಂದ್ Indian ಸಿನಿಮಾನೇ.
Indian cinema. Yes sir, yes sir. ಇದನ್ನೇ ನಾವು ಹೇಳಕೊಳ್ರು ಇಂಡಿಯನ್ ಸಿನಿಮಾ ಅಂತ ಹೇಳಿ ಅದನ್ನು ಪರಿಗಣಿಸ್ಬೇಕು ಅನ್ನೋದು ಉದ್ದೇಶ ಸರ್.
ಹೌದು.
ಜೊತೆಗೆ ಈ ಇನ್ನೊಂದು ಪ್ರಮುಖ ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಈ ಒಂದು ಪ್ರಶಸ್ತಿಗಳನ್ನ ಪರಿಗಣಿಸ್ಬೇಕಾದ್ರೆ ಕನ್ನಡದ ಇದುವರೆಗೂ ಅಂದ್ರೆ ಸೌತ್ ಇಂಡಿಯನ್ ಸಿನಿಮಾಗಳನ್ನ ಎಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಇಲ್ಲ, ನನಗೆ ಹಂಗ ಅನ್ಸಿಲ್ಲ.
ಹಾ ಹಾ
ಯಾಕಂದ್ರೆ ತುಂಬಾ ಮಲಯಾಳಂ ಸಿನಿಮಾಗಳಿಗೆ ಪ್ರಶಸ್ತಿ ಬಂದಿದೆ, ಮರಾಠಿ ಸಿನಿಮಾಗಳಿಗೆ ಇತ್ತೀಚಿನ ವರ್ಷಗಳಲ್ಲಿ ಬರ್ತಾ ಇದೆ, ಬೆಂಗಾಲಿ ಅಂತಲೂ ಮುಂಚಿನಿಂದಲೂ ಮುಂಚೂಣಿಯಲ್ಲಿದೆ.
ಹಾ, ಮುಂಚೂಣಿಯಲ್ಲಿದೆ. ಹಾ
ಅದು ಎಲ್ಲಿ ಬರಕ್ ಶುರು ಆಗಿದೆ ಅಂದ್ರೆ ಇತ್ತೀಚೆಗೆ ಕೆಲವು ವರ್ಷಗಳಲ್ಲಿ ನಟ ನಟಿಯರಿಗೆ ಬಂದಾಗ ಅದು ಹಿಂದಿ ಉದ್ಯಮದ ನಟ ನಟಿಯರಿಗೆ ಕೊಡುವ ಒಂದು, ಅದು ಓಲೈಕೆ ಅಂತ ಹೇಳೋದಿಲ್ಲ, ಒಂದು ರೀತಿಯ ಟಿಲ್ಟ್ ಅಲ್ಲಿ ಕಾಣುತ್ತೆ.
ಹ್ಮ್ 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 ಹಾ
ಯಾಕಂತಂದ್ರೆ ಅದೊಂದು ಅಕ್ಸೆಪ್ಟೆನ್ಸ್ ಬರುತ್ತೆ ಅಂತ ಹೇಳಿ.
ಹಾ ಹಾ
ಅದು ಪೂರ್ಣ ನಿಜ ಆಗ್ಲಿಲ್ಲ. ಯಾಕಂತಂದ್ರೆ ಒಂದು ವರ್ಷ
ಹ್ಮ್
2008 ಏನೋ ಶ್ರೇಷ್ಠ ನಟ ತಮಿಳು, ಶ್ರೇಷ್ಠ ನಟಿ ಕನ್ನಡ ಇತ್ತು.
ಹ್ಮ್ ಹೌದು ಸರ್. ಹಾಂ
ಆ ವರ್ಷ ಬರೀ ಒಂದು ಚಿಕ್ಕ ಪ್ರಶಸ್ತಿ ಮಾತ್ರ, ಅಲ್ಲಿ ಪ್ರಶಸ್ತಿಲಿ ಯಾವ್ದು ಚಿಕ್ಕದು ದೊಡ್ಡದು ಇಲ್ಲ, ಒಂದು ಪ್ರಶಸ್ತಿ ಮಾತ್ರ ಹಿಂದಿ ನಟ ನಟಿಯರಿಗೆ ಹೋಗಿದ್ದು.
ಹ್ಮ್ ಹಾಂ ಹಾಂ
ಮತ್ತೆಲ್ಲವೂ ನೀವು ಯಾವ್ದನ್ನ ಪ್ರಾದೇಶಿಕ ಭಾಷೆ ಅಂತ ಕರೀತೀರೋ ಆ ಭಾಷೆಗಳಿಗೆ ಹೋಗಿತ್ತು.
ಹ್ಮ್ Yes sir. ಈಗ ಫಾಲ್ಕೆ ಅವರ ನಂತರ ಅಂದ್ರೆ ಫಾಲ್ಕೆ ಅವರು ಹೇಗೆ ಸಿನಿಮಾವನ್ನ ಭಾರತದಲ್ಲಿ ಪಿತಾಮಹ ಅಂತ ಕರಿತೀವೋ ಅವರ ಪ್ರಯತ್ನದ ಜೊತೆಗೆ ದಕ್ಷಿಣ ಭಾರತ, ಅದರಲ್ಲೂ ಮದ್ರಾಸ್ ಪ್ರಾಂತ್ಯದಿಂದ ಅತಿ ಹೆಚ್ಚು ಸಿನಿಮಾಗಳು ತಯಾರಾಗ್ತಿದ್ದವು ಮತ್ತು ಹೆಚ್ಚು ಹೆಚ್ಚು ಆವಿಷ್ಕಾರಗಳು ನಡೀತಿದ್ದವು ದಕ್ಷಿಣ ಭಾರತದಲ್ಲಿ.
ಹ್ಮ್ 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 ಹೌದು.
ಈಗ ನಾವು ಅಂದ್ರೆ ಎಲ್ಲೋ ಒಂದ್ ಕಡೆ ಅದೇ ರೀತಿಯ ವಾತಾವರಣ ನಾವು ಈಗ ಶುರು ಆಗಿದೆ ಅಂತ
ಸರಿ, ಆರಂಭದ ದಿನಗಳಲ್ಲಿ ಯಾರು ಶುರು ಮಾಡ್ತಾರೋ ಅವರು ಆದ್ಯ ಪ್ರವರ್ತಕರಾಗ್ತಾರೆ.
ಹಾ
ಪಾಲ್ಕಿಯವರು ಶುರು ಮಾಡಿದ್ರು, ಮೊದಲಿಗರಾದ್ರು.
ಹಾ
ಆ ನಂತರ ಅದು ಬೆಂಗಾಲಿಗೆ ಹೋಯ್ತು, ಆ ನಂತರ ಇಂಡಸ್ಟ್ರಿ ಎಲ್ಲ ಕಡೆಗೂ ಬಂತು, ಮದ್ರಾಸಿಗೆ ಬಂತು, ಹಿಂದಿಯು ಬಾಂಬೆಗೆ ಹೋಯ್ತು, ಕ್ಯಾಲ್ಕಟಾಕ್ಕೆ ಹೋಯ್ತು.
ಹಾ
ನಮ್ಗೆ ಈ ಕನ್ನಡ ಭಾರತೀಯ ಸಿನಿಮಾಗಳ ಇತಿಹಾಸ ನೋಡಿದ್ರೆ ಈ ರೀತಿಯಲ್ಲಿ ಹಂಚಿ ಹೋಗಿದ್ದನ್ನು ನಾವು ನೋಡ್ತೇವೆ.
ಹಾ ಹಾಂ ಸರ್.
ಅಂಡ್ ಒಂದ್ ಉದ್ಯಮ ಬೇರು ಊರ್ಬೇಕಾದ್ರೆ ಅವರು ತಮಗೆ ಅಗತ್ಯವಾದಂತ ಎಲ್ಲ ಪರಿಕರಗಳನ್ನ ಮತ್ತು ತಂತ್ರಗಳನ್ನ ರೂಢಿಸ್ಕೊತಾ ಹೋಗ್ಬೇಕಾಗತ್ತೆ. ಅಂತ ಕೆಲಸವನ್ನ ಮೂರೂ ಚಿತ್ರೋದ್ಯಮ ಮಾಡಿದೆ. ಮತ್ತು ಆ ನಂತರ ಬಂದಂತ ತೆಲುಗು ಸಿನಿಮಾ ಆಗಿರ್ಬೋದು, ಕನ್ನಡ ಸಿನಿಮಾ ಆಗಿರ್ಬೋದು, ಮಲಯಾಳಂ, ಮರಾಠಿ, ಯಾವುದೇ ಸಿನಿಮಾಗಳಾಗಿರ್ಬೋದು ಅವ್ರು ಮಾಡ್ಕೊಳ್ತಾ ಹೋಗಿದ್ದಾರೆ. ತಂತ್ರಗಾರಿಕೆಗಿಂತ ಹೆಚ್ಚಾಗಿ ಭಾಷೆಯನ್ನ ಬೆಳೆಸೋದ್ರಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಸಿನಿಮಾ ಭಾಷೆ, ಕನ್ನಡಕ್ಕೆ ವಿಶೇಷವಾದ ಸಿನಿಮಾ ಭಾಷೆ, ತಮಿಳಿಗೆ ವಿಶೇಷವಾದ ಸಿನಿಮಾ ಭಾಷೆಯನ್ನ ರೂಢಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಇದನ್ನ ತುಂಬಾ ಜನ ಗುರುತಿಸಿಯೂ ಇದ್ದಾರೆ. ಒಂದು ವರ್ಷ Nantes International Film Festival, Festival of South Indian cinema ಅಂತ ಹೇಳಿ ಒಂದು ಮಾಡಿದ್ರು. ಅವಾಗ ನಾನು ನಾಂತ್ ಡೈರೆಕ್ಟರ್ ಕೇಳಿದ್ದೆ, ಯಾಕೆ ಇಂಡಿಯನ್ ಸಿನಿಮಾ ಅಂತ ಕರೆದಿಲ್ಲ, ಯಾಕೆ ಸೌತ್ ಇಂಡಿಯನ್ ಸಿನಿಮಾ ಅಂದಾಗ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾರ್ತ್ ಇಂಡಿಯನ್ ಸಿನಿಮಾಕ್ಕೆ ಬೇರೆ ಇಡಿಯಂ ಇದೆ, ನಾರ್ತ್ ಇಂಡಿಯನ್ ಈಥೋಸೇ ಬೇರೆ, ಫಿಲ್ಮಿನಲ್ಲಿರುವ ಈಥೋಸೇ ಬೇರೆ, ಸೌತ್ ಇಂಡಿಯನ್ ಸಿನಿಮಾದ ಇಡಿಯಮೇ ಬೇರೆ, ಸೌತ್ ಇಂಡಿಯನ್ ಫಿಲ್ಮ್ಸ್ ಗಳಲ್ಲಿ ಬರುವ ಈಥೋಸ್ ಸಿನಿಮಾದ ಚಿತ್ರ ಈಥೋಸೇ ಬೇರೆ, ಚಲನಚಿತ್ರ ಈಥೋಸೇ ಬೇರೆ. ಹಾಗಾಗಿ ನಾವು ಅದನ್ನ ಗುರುತಿಸೋದಕ್ಕೆ ಇಷ್ಟಪಡ್ತೇವೆ ಅಂತ.
ಹಾಂ ಸರ್.
ಹಾಗೆ ಇದು ಕನ್ನಡದ ಹೊಸ ಅಲೆ ಅಂತ ಏನ್ ಬಂತು ಅದರ ಈಥೋಸೇ ಬೇರೆ, ಮಲಯಾಳಂನಲ್ಲಿ ಬಂದಂತ ಹೊಸ ಅಲೆಯ ಈಥೋಸೇ ಬೇರೆ, ತಮಿಳಿನಲ್ಲಿ ಬಂದಂತ ಈಥೋಸೇ ಬೇರೆ. ಸೊ ಇದನ್ನ ನಾವು ಗುರುತಿಸಲೇಬೇಕು ಮತ್ತು ಅದೇ ಅದರ ವೈಶಿಷ್ಟ್ಯ ಮತ್ತು ಅದೇ ಅದರ ಬ್ಯೂಟಿ ಕೂಡ.
ಹಾಂ ಸರ್.
ಎಲ್ಲರೂ ಒಂದೇ ತರಹದ ಸಿನಿಮಾ ಮಾಡಿ ಎಲ್ಲರೂ ಒಂದೇ ತರದ ಇದು ಮಾಡಿದ್ರೆ ಅದ್ರಲ್ಲಿ ಮಾನೋಟನಿ ಬಂದವರು.
ಹೌದು.
ಅದರಲ್ಲಿ ವೈವಿಧ್ಯತೆ ಎಲ್ಲಿದೆ, ಅಲ್ಲಿ ಸೌಂದರ್ಯ ಇದೆ.
ಸರ್, ಅಂತಿಮವಾಗಿ ಈ ಒಂದು ಏನು ಒಂದು ಸ್ಟಾರ್ ವಾರ್ ಶುರುವಾಗಿದೆಯಲ್ಲ, ಈಗ ಇದಕ್ಕೆ ತಾವು ಏನು ಕರೆಯನ್ನು ಕೊಟ್ಟು?
ನಾನು ಹೇಳೋದು ಇದರಲ್ಲಿ ಒಂದು ರೀತಿಯ ಏನಂತಾರೆ ದುರಭಿಮಾನವನ್ನ ತರಬೇಡಿ, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಎಷ್ಟೋ ವರ್ಷದಿಂದ ನಡೆದಂತ ಭಾಷಾ ಜಗಳ, ಇದನ್ನು ಮತ್ತೆ ಕ್ಲಿಯರ್ ಅಪ್ ಮಾಡಬೇಡಿ, ಅದನ್ನ ಖಾಲಿ ಹಾಕ್ಬೇಡಿ. ಸೊ ನಮ್ಮ ಸುದೀಪ್ ಅವ್ರು ಹೇಳ್ತಿರೋದು ಸರಿ ಮತ್ತು ಅವರಿಗೆ ನಾವು ಬೆಂಬಲವಾಗಿ ನಿಲ್ಲೋಣ. ಎಲ್ಲಾ ಭಾಷೆಗಳು, ಭಾರತೀಯ ಎಲ್ಲಾ ಭಾಷೆಗಳು ಭಾರತೀಯ ಭಾಷೆಗಳೇ, ಎಲ್ಲ ಸಿನಿಮಾಗಳು ಭಾರತೀಯ ಭಾಷಾ ಸಿನಿಮಾವೇ. ಮತ್ತೆ ಒಂದು ಸಿನಿಮಾದ ಒಂದು ಸಿನಿಮಾದಲ್ಲಿ ಮಾಡಿದ, ಒಂದು ಭಾಷೆಯಲ್ಲಿ ಮಾಡಿದ ಸಿನಿಮಾ ಇನ್ನೊಂದು ಭಾಷೆಯಲ್ಲಿ ಡಬ್ ಆದ್ರೆ ಅಥವಾ ಇನ್ನೊಂದು ಕಡೆ ಹೋದ್ರೆ ಅದಕ್ಕೆ ದೊಡ್ಡ ನಾಯಕನ ಅಪ್ಪಣೆ ಅಂತೀವಲ್ಲ, ಹಂಗೆ ಯಾರ ಅಪ್ಪಣೆನೂ ಪಡಿಬೇಕಾಗಿಲ್ಲ. ನಿಮಗ್ ಬೇಕು ಅನ್ಸಿದ್ರೆ ನೀವು ಮಾಡಬಹುದು. ಅದನ್ನ ಅಜಯ್ ದೇವಗನ್ ಹೇಳೋದಕ್ಕೆ ಅವನಿಗೆ ಯಾವ ಹಕ್ಕು ಇಲ್ಲ, ನೈತಿಕತೆಯೂ ಇಲ್ಲ. ನೀವ್ ಯಾಕೆ ಮಾಡ್ತೀರಾ ಅಂತ ಹೇಳೋದಕ್ಕೆ. ನೀವು ಇಷ್ಟ ಇದ್ರೆ ಹಿಂದಿನಲ್ಲಿ ಮಾಡಿ, ಇಷ್ಟ ಇದ್ರೆ ತಮಿಳ್ನಲ್ಲಿ ಮಾಡಿ, ಇಷ್ಟ ಇದ್ರೆ ಭೋಜ್ಪುರಿಲಿ ಮಾಡಿ. ಮಾಡೋದಕ್ಕೆ ಇವ್ರು ಯಾರು? ಮಾಡಬೇಡ ಅಂತ ಹೇಳೋದಕ್ಕೆ ಇವ್ರು ಯಾರು?
ಅದೇ ಮಾತನ್ನ ಉಲ್ಟನೂ ಹೇಳ್ಬೋದು.
ಹಾ,
ಹಾಗಾದ್ರೆ ಸೌತ್ ಇಂಡಿಯಾದಲ್ಲಿ ಆದಂತ ಯಶಸ್ವಿ ಸಿನಿಮಾಗಳನ್ನು ಹಿಂದಿನಲ್ಲಿ ಯಾಕೆ ರೀಮೇಕ್ ಮಾಡ್ತಾ ಇದ್ದೀರಾ?
ರಿಮೇಕ್ ಮಾಡಿದ್ದಾರೆ, ರಿಮೇಕ್ ಮಾಡಿದ್ದಾರೆ. ಹಾ ಹಾ
ಎಷ್ಟೋ ಫಿಲ್ಮ್ಗಳು ಈಗಂತೂ ಅವರು ಸದಾ ಒಂದು ಕಣ್ಣನ್ನ ಮಲಯಾಳಂ ಚಿತ್ರದ ಮೇಲೆ ಇಟ್ಟಿರ್ತಾರೆ, ಏನಾಗ್ತಾ ಇದೆ ಅಲ್ಲಿ ಅಂತ.
ಹಾ ಇಟ್ಟಿರ್ತಾರೆ. ಹೌದು, ಸ್ವತಃ ಅಜಯ್ ದೇವಗನ್ ಅವರೇ ದೃಶ್ಯಮನ್ನ ಮೊದಲನೇ ಎರಡನೇ ಸಿನಿಮಾ ಅಷ್ಟು ಭಾಗಗಳಲ್ಲಿ ಅವರೇ ಅಭಿನಯಿಸಿದ್ದಾರೆ. ಹಾ,
ಅವಾಗ ಈ ಇದು ಬರೋದಿಲ್ವಾ, ಜಿಜ್ಞಾಸೆ ಅವ್ರಿಗೆ ಬರ್ಲಿಲ್ವಾ ಯಾಕೆ ಮಾಡ್ಬೇಕು ಅಂತ ಹೇಳಿ?
ಅವ್ರಿಗೆ ಹಾ ಹೌದು. ಹಾ, ಎಸ್ ಎಸ್ ಹಾ
ಅದು ಮುಂಚಿನಿಂದಲೂ ತಮಿಳು ಮತ್ತು ಮಲಯಾಳಂ ಮತ್ತು ತೆಲುಗು ಸಿನಿಮಾಗಳನ್ನು ಹಿಂದಿನಲ್ಲಿ ಅನೇಕ ವೇಳೆ ಹೆಸರು ಹೇಳಿದೆ ಮಾಡಿದೆ.
ಹಾ ಹಾ ಹೆಸರು ಹೇಳ್ದ ಹಾಗೆ. ಹಾ ಹಾ ಎಸ್
ಉದಾಹರಣೆ ನಮಗೆ ಗೊತ್ತಿರೋ ಹಾಗೆ ಸ್ಕೂಲ್ ಮಾಸ್ಟರ್ ಬಹಳ ಕನ್ನಡದ ಸ್ಕೂಲ್ ಮಾಸ್ಟರ್ ಅತ್ಯಂತ ಯಶಸ್ವಿ ಹಿಂದಿ ಸಿನಿಮಾ ಆಗಿದೆ.
ಹಾ ಹಾ
ಅಲ್ಲಿ ಎಲ್ಲೂ ಹೆಸರು ಕೂಡ ಹೇಳಿಲ್ಲ ಇದು ಕನ್ನಡ ಸಿನಿಮಾದ ರೀಮೇಕ್.
ಹ್ಮ್ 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 ಎಸ್ ಸರ್. ಸೊ ಇದಾಗಿತ್ತು ಕಾಸರವಳ್ಳಿಯವರ ಜೊತೆ ಚರ್ಚೆ. ಭಾಷಾ ಯಜಮಾನಿಕೆ ಬೇಡ, ಭಾರತೀಯ ಚಿತ್ರರಂಗ ಅಂದ್ರೆ ಅದು ಸಿನಿಮಾ, ಭಾರತೀಯ ಸಿನಿಮಾ ಅದು, ಅದನ್ನ ಗೌರವಿಸುವ ಮತ್ತು ಭಾಷೆಯ ದುರಾಭಿಮಾನ ಇಲ್ಲದೆ ಸಮಾನವಾಗಿ ನೋಡುತ್ತಂತ ಹೇಳಿದ್ದಾರೆ. ಸರ್, ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.